ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಅಧಿಕಾರದಲ್ಲಿ ಉಳಿಯಲು ಪ್ರಧಾನಿ Narendra Modi ಅವರ ಪಾದಗಳನ್ನು ಮುಟ್ಟಿದ್ದಾರೆ ಅಂತ ರಾಜಕೀಯ ತಂತ್ರಜ್ಞ ರಾಜಕಾರಣಿ Prashanth KISHOR ಆರೋಪಿಸಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದಂತಹ ಅವರು, ಭಾರತ ಸರ್ಕಾರದ ಕಮಾನು ನಿತೀಶ್ ಕುಮಾರ್ ಅವರ ಕೈಯಲ್ಲಿದೆ ಅಂತ ಮಾಧ್ಯಮಗಳಲ್ಲಿ ಜನರು ಹೇಳ್ತಾ ಇರೋದು ದೇಶವು ಕೆಲವು ದಿನಗಳ ಹಿಂದೆ ನೋಡಿರಬೇಕು. ನಿತೀಶ್ ಕುಮಾರ್ ಬಯಸದಿದ್ರೆ ದೇಶದಲ್ಲಿ ಸರ್ಕಾರ ರಚನೆಯಾಗೋದಿಲ್ಲ. ನಿತೀಶ್ ಕುಮಾರ್ ಕೈಯಲ್ಲಿ ಬಹಳ ಅಧಿಕಾರವಿದೆ ಅಂತ ಅಂದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಹೇಳಿಕೆ ನೀಡಿರುವ Prashanth KISHOR, ಅದಕ್ಕೆ ಪ್ರತಿಯಾಗಿ ನಿತೀಶ್ ಕುಮಾರ್ ಏನ್ ಕೇಳಿದ್ರು? ಬಿಹಾರದ ಮಕ್ಕಳಿಗೆ ಉದ್ಯೋಗವನ್ನ ಕೇಳಿಲ್ಲ. ಬಿಹಾರದ ಜಿಲ್ಲೆಗಳಲ್ಲಿ ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸಬೇಕು ಎಂಬ ಬೇಡಿಕೆಯನ್ನ ಇಡಲಿಲ್ಲ. ಬಿಹಾರಕ್ಕೆ ವಿಶೇಷ ರಾಜ್ಯ ಸ್ಥಾನಮಾನ ಸಿಗಬೇಕು ಎಂಬ ಬೇಡಿಕೆಯನ್ನ ಇಡಲಿಲ್ಲ. ಹೀಗಿರುವಾಗ ಬಿಹಾರದ ಜನರು ಏನ್ ಕೇಳಿದ್ರು ಅಂತ ಯೋಚಿಸಬೇಕು. ಆದರೆ ನಿತೀಶ್ ಕುಮಾರ್ ಮಾತ್ರ ತಾನು 2025ರ ನಂತರವೂ ಮುಖ್ಯಮಂತ್ರಿ ಆಗಬೇಕು ಮತ್ತು BJP ಕೂಡ ಇದಕ್ಕೆ ಬೆಂಬಲವನ್ನು ನೀಡಬೇಕು ಅಂತ ಕೇಳಿಕೊಂಡ್ರು. ಈ ಮೂಲಕ ಅವರು ಬಿಹಾರದ ಎಲ್ಲಾ ಜನರ ಗೌರವವನ್ನ ಮಾರಿದ್ರು ಅಂತ ಕಿಡಿಕಾರಿದ್ದಾರೆ. ಇನ್ನು ನಿತೀಶ್ ವಿರುದ್ಧ ವಾಗ್ದಾಳಿ ಮುಂದುವರೆಸಿದ Prashanth KISHOR, 13 ಕೋಟಿ ಜನರ ನಾಯಕ, ಅವರು ನಮ್ಮ ಹೆಮ್ಮೆ ಮತ್ತು ಗೌರವ. ಆದರೆ ಅವರು ಇಡೀ ದೇಶದ ಮುಂದೆ ತಲೆಬಾಗಿ ಮುಖ್ಯಮಂತ್ರಿಯಾಗಿ ಮುಂದುವರಿಯಲು ಇಡೀ ದೇಶದ ಮುಂದೆ ಪಾದವನ್ನು ಮುಟ್ಟಿದ್ದಾರೆ. ಪ್ರಚಾರವನ್ನ ಪ್ರಾರಂಭಿಸುವ ಮೊದಲು ನಿತೀಶ್ ಅವರ ಪಕ್ಷದ JDU ರಾಷ್ಟ್ರೀಯ ಉಪಾಧ್ಯಕ್ಷರಾಗಿದ್ದಂತಹ ಅವರು ಮೊನ್ನೆ ನಡೆದಂತಹ NDA ಸಭೆಯಲ್ಲಿ ಮೋದಿಯನ್ನ NDA ನಾಯಕ ಅಂತ ಘೋಷಿಸಿದ ನಂತರ ನಿತೀಶ್ ಅವರ ನಡವಳಿಕೆಯ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ.